ಕುಕ್ಕರ್ ಬ್ಲಾಸ್ಟ್ ಮತ್ತು ಬೆಂಗಳೂರು ಬ್ಲಾಸ್ಟ್ಗೆ ಸಂಬಂಧವಿಲ್ಲ. ಬಾಂಬ್ ಬ್ಲಾಸ್ಟ್ ಸಂಬಂಧ ಇನ್ನೂ ತನಿಖೆ ನಡೀತಾ ಇದೆ. ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆ. ಮಂಗಳೂರು ಬ್ಲಾಸ್ಟ್ಗೂ ಕೆಫೆ ಬ್ಲಾಸ್ಟ್ಗೂ ಸಾಮ್ಯತೆ ಕಾಣಿಸ್ತಾ ಇದೆ. ಕೆಫೆ ಬ್ಲಾಸ್ಟ್ಗೆ ಬಳಸಿರುವ ಮೆಟೀರಿಯಲ್ ಒಂದೇ ತರ ಇದೆ. ಆದರೆ ಬೆಂಗಳೂರಿಗರು ಗಾಬರಿ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಇಲ್ಲ ಎಂದ ಡಿಕೆ ಶಿವಕುಮಾರ್. ಕೆಲವೇ ಕ್ಷಣಗಳಲ್ಲಿ ಪೊಲೀಸ್ ಅಧಿಕಾರಿಗಳ ಜೊತೆ ಸಿಎಂ ಸಭೆ. ಕೆಫೆ ಬ್ಲಾಸ್ಟ್, ಪಾಕಿಸ್ತಾನ ಘೋಷಣೆ ಬಗ್ಗೆ ಮಹತ್ವದ ಮೀಟಿಂಗ್. ಇಂಚಿಂಚು ಮಾಹಿತಿ ಪಡಿತಾರೆ ಸಿದ್ದರಾಮಯ್ಯ. ರಾಮೇಶ್ವರಂ ಕೆಫೆ ಸ್ಫೋಟಕ್ಕೂ ಡಿಜೆ ಹಳ್ಳಿಗೂ ನಂಟಿನ ಗುಟ್ಟು. ತಡರಾತ್ರಿ ಸಿಸಿಬಿ ಅಧಿಕಾರಿಗಳ ಕಾರ್ಯಾಚರಣೆ. ಡಿಜೆ ಹಳ್ಳಿಯ ಓರ್ವ ಶಂಕಿತನ ವಿಚಾರಣೆ. ಕರ್ನಾಟಕ ಶಾಂತಿಯ ನಾಡು, ಕೋಮು ಗಲಭೆ ನಾಡಾಗಿ ಮಾಡಬೇಡಿ. ಓಲೈಕೆ ರಾಜಕಾರಣ ಬಿಡದಿದ್ರೆ ಈ ರೀತಿಯ ಘಟನೆ ನಡೆಯುತ್ತೆ. ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ವ್ಯಂಗ್ಯ.